Akashvani Hassan.
ಇವತ್ತಿನ ಹಾಸನ ಹಾಲು ಒಕ್ಕೂಟದ ಜನರಲ್ ಬಾಡಿ ಸಹಕಾರಿ ಹಾಲು ಉತ್ಪಾದಕ ಸಂಘಗಳ 23-24ನೇ ಸಾಲಿನ ಇವತ್ತು ವಾರ್ಷಿಕ ಮಹಾಸಭೆ ನಡೀತಾ ಇದೆ. ವಾರ್ಷಿಕ ಮಹಾಸಭೆಯ ಎಲ್ಲ ವಿಷಯಗಳನ್ನ ಸುಮಾರು 30 ವಿಷಯಗಳಿಗೆ ಸಂಬಂಧಪಟ್ಟಂತೆ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಈಗಾಗಲೇ ನಿಮ್ಮ ಮುಂದೆ ಎಲ್ಲ ಮಂಡಿಸಿ ನೀವೆಲ್ಲಕ್ಕೂ ಅನುಮತಿ ಕೊಟ್ಟಿದ್ದೀರಿ. ಅದಕ್ಕೆ ನಾನು ಎಲ್ಲ ಹಾಲು ಉತ್ಪಾದಕರ ಮಹಿಳೆಯರಿರ್ಬೋದು, ನಮ್ಮ ಗಂಡಸರು ಸೊಸೈಟಿ ಎಲ್ಲ, ಪುರುಷರ ಸೊಸೈಟಿ ಎಲ್ಲ ಸೊಸೈಟಿ ಅಧ್ಯಕ್ಷರಿಗೆ, ಕಾರ್ಯದರ್ಶಿಗಳಿಗೆ ಭಕ್ತಿಪೂರ್ವಕವಾಗಿ ಅವರಿಗೆ ವಂದನೆ ಸಲ್ಲಿಸ್ತೀನಿ. ಮತ್ತೆ ಅವ್ರ ಕುಟುಂಬಕ್ಕೂ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ದೇವ್ರನ್ನ ಪ್ರಾರ್ಥನೆ ಮಾಡ್ತೀನಿ. ಮತ್ತು ಈ ವೇದಿಕೆಯಲ್ಲಿರುವ ಎಲ್ಲ ನಮ್ಮ ಗೌರವಾನ್ವಿತ ನಿರ್ದೇಶಕರು, ಗೌರವಾನ್ವಿತ ಅಧಿಕಾರಿ ಮಿತ್ರರಿಗೆ ವಂದಿಸಿ ಇವತ್ತು 23-24ನೇ ಸಾಲಿನ ವಾರ್ಷಿಕ ಮಹಾಸಭೆ ನಡೀತಾ ಇದೆ. ಇವತ್ತು ಉದಾಹರಣೆಗೆ ಹೇಳೋದಾದ್ರೆ ಇವತ್ತು 24-25ಕ್ಕೆ 2846 ಕೋಟಿ ವಹಿವಾಟು ನಡೆಸುವಂಥ ಒಂದು ಇದನ್ನು ನಾವು ಗುರಿ ಹೊಂದಿದ್ದೀವಿ. 2846 ಕೋಟಿ 75 ಪೈಸಾ. ನಾನು ಅಧ್ಯಕ್ಷನಾದಾಗ ಬರೀ ಕೇವಲ ಎಷ್ಟು 15 ಕೋಟಿ ಇತ್ತು, ಹತ್ತಿತ್ತಪ್ಪ, 10 ಕೋಟಿ ರೂಪಾಯಿ ಇತ್ತು. ನಾನು ಅಧ್ಯಕ್ಷನಾದ, ಈ ಸಂಘದ ಅಧ್ಯಕ್ಷನಾದಾಗ 10 ಕೋಟಿ ರೂಪಾಯಿ ಇದ್ದು ಸುಮಾರು ಒಂದು 15 ವಾರಗಳು ಬಟ್ವಾಡಿ ಕೊಡೋದಿಲ್ಲ. ತುಮಕೂರಲ್ಲಿ 25 ವಾರ 30 ವಾರ ಬಟ್ವಾಡಿ ಕೊಟ್ಟಿರಲಿಲ್ಲ. ಅದೇ ರೀತಿ ಧಾರವಾಡದಲ್ಲಿ ಕೊಟ್ಟಿರಲಿಲ್ಲ. ದೇವೇಗೌಡರು ಮುಖ್ಯಮಂತ್ರಿ ಇದ್ದರು. ತುಮಕೂರಿಗೆ 5 ಕೋಟಿ ರಾಜ್ಯ ಸರ್ಕಾರದಿಂದ, ದೇವೇಗೌಡರು ಪ್ರಧಾನಿಯಾದಾಗ 5 ಕೋಟಿ ಕೊಡಿಸ್ಕೊಟ್ಟೆವು. ಅದೇ ರೀತಿ ಧಾರವಾಡ ಇವೆರಡುವೆ 5-5 ಕೋಟಿ ಕೇಂದ್ರ ಸರ್ಕಾರದಲ್ಲಿ ದೇವೇಗೌಡರು ಪ್ರಧಾನಿ ಇದ್ದಾಗ ಮತ್ತು ಇಲ್ಲಿ ಮುಖ್ಯಮಂತ್ರಿ ಇದ್ದಾಗ 5-5 10 ಕೋಟಿ ಹಣ ಕೊಡಿಸಿ ಅವು 25 ವಾರ 30 ವಾರ ಬಟ್ವಾಡಿ ಕೊಟ್ಟಿರಲಿಲ್ಲ ರೈತರಿಗೆ. ಅದನ್ನು ಕೊಡಿಸ್ಕೊಟ್ಟು ಅದನ್ನು ಉಳಿಸ್ಕೊಟ್ಟಿದ್ದೀವಿ. ಇವತ್ತು ಸುಮಾರು 2846 ಕೋಟಿ ವಹಿವಾಟಾಗುತ್ತೆ, ಗೊತ್ತಾಯ್ತಾ? ಈಗಾಗಲೇ ಒಂದು ಮೆಗಾ ಡೈರಿನ ಇವತ್ತು ಸುಮಾರು 611 ಕೋಟಿ ಆಗುತ್ತೆ ಮೆಗಾ ಡೈರಿಗೆ. 611 ಕೋಟಿಲಿ ಈಗಾಗಲೇ 485 ಕೋಟಿ ಪೇಮೆಂಟ್ ಮಾಡಿದ್ದೀವಿ ಮೆಗಾ ಡೈರಿಗೆ. 485 ಕೋಟಿ ಮೆಗಾ ಡೈರಿಗೆ ಬಟ್ವಾಡಿ. ಇದು ಕುಮಾರಣ್ಣರಿದ್ದಂಥ ಕಾಲದಲ್ಲಿ ಇದನ್ನು ಸಚಿವ ಸಂಪುಟ ಸಭೆಯಲ್ಲಿಟ್ಟು ದೇವೇಗೌಡರು ಇಟ್ಕೊಂಡು ಕೇಂದ್ರ ಸರ್ಕಾರದಿಂದ 4% ಬಡ್ಡಿಲಿ ದುಡ್ಡು ಕೊಡಿಸ್ಕೊಟ್ಟಾರು ಕುಮಾರಣ್ಣವರು, ಗೊತ್ತಾಯ್ತಾ? ದೇವೇಗೌಡರು ಕುಮಾರಣ್ಣವರು ಅವತ್ತು ಕೇಂದ್ರ ಸರ್ಕಾರದ ವತಿಯಿಂದ ಇದು ಮಾಡಿಕೊಟ್ಟಿರೋದು. ಮತ್ತಿದಲ್ಲದೆ ಇವತ್ತು ನಾವು ಕಳೆದ ಒಂದು ವರ್ಷದಲ್ಲಿ ಸುಮಾರು ಎಷ್ಟು ಮ್ಯಾಟ್ ಎಂದು ಹೇಳ್ತಾ ಇದ್ರು, ಮ್ಯಾಟು ನಮ್ಮ ಹಾಲ್ಬಾಗ್ಲು ಸದಸ್ಯ ಹೇಳ್ತಾ ಇದ್ರು, 1,05,000 ಜನ ಇವತ್ತು ಹಾಲು ಹಾಕರಿದ್ದಾರೆ.
1,05,000 ಜನ ಹಾಲು ಹಾಕೋದು ದಿನ, ಪ್ರತಿನಿತ್ಯ 1,05,000 ಜನ ಹಾಲು ಹಾಕುವಂತ ನಮ್ಮ ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು. ಇಲ್ಲಿವರೆಗೆ ನಾವು ಮ್ಯಾಟ್ ಕೊಟ್ಟಿರೋದೆಷ್ಟು? ಮ್ಯಾಟು ಇದೆಲ್ಲ ಸೇರಿಸಿ 29 ಕೋಟಿ ಹಣ ಕೊಟ್ಟಿದ್ದೀವಿ ರೈತರಿಗೆ ಫ್ರೀಯಾಗಿ ನಮ್ಮಿಂದ. 50% ಸಬ್ಸಿಡಿನಲ್ಲಿ ಮ್ಯಾಟು, ಇನ್ನೂ 20,000 ಮ್ಯಾಟು ರೆಡಿ ಕೊಡಕ್ಕೆ ಮಾಡಿದ್ದೀನಿ. ಅದು ಟೆಂಡರ್ ಆಗಿ ಯಾವನೊಬ್ಬ ಕ್ವಾಲಿಟಿ ಇಲ್ದವ್ರು ನಾಳೆ ಬೆಳಿಗ್ಗೆ ರೇವಣ್ಣವ್ರು ತಗೊಂಡು ಸರಿಯಾಗಿ ಮ್ಯಾಟ್ ಕೊಟ್ಟಿಲ್ಲ ಅಂದ್ರೆ ಏನು ಮಾಡ್ತೀರಿ? ಅದಕ್ಕೆ ರಿಜೆಕ್ಟ್ ಮಾಡಿ ಮತ್ತೆ ಅವನ್ನ ಕಳಿಸಿದ ಮೇಲೆ, ಕ್ಯಾನ್ಸಲ್ ಮಾಡಿದ ಮೇಲೆ ಅವ್ನು ಹೋಗಿ ಹೈಕೋರ್ಟಲ್ಲಿ ಸ್ಟೇ ತಂದವನೆ. 20,000 ಮ್ಯಾಟು, 15,000 ಒಟ್ಟಿನ್ನು 35,000 ಮ್ಯಾಟ್ ಈಗ ಖರೀದಿ ರೈತರಿಗೆ ಕೊಡಬೇಕು ಅಂತ ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. 25,000 ಮ್ಯಾಟ್ ಈ ವರ್ಷದಲ್ಲಿ ಕೊಡಬೇಕು ಮತ್ತೆ ಅಂತ ತೀರ್ಮಾನ ಮಾಡಿದ್ದೀವಿ. ಹೋದ ವರ್ಷ ಎಷ್ಟು ಕೊಟ್ಟಿದ್ದೀವಿ? 25,000 ಮ್ಯಾಟ್ ಕೊಟ್ಟಿದ್ದೀವಿ ಹೋದ ವರ್ಷ. ಈ ವರ್ಷ ಮತ್ತೆ 25,000 ಕೊಡ್ತೀವಿ. ಅಲ್ಲಿ 50,000 ಹಾಲು ಉತ್ಪಾದಕರಿಗೆ ಕೊಟ್ಟಂಗಾಯ್ತಾ ಮ್ಯಾಟ್ನ? ಅದ್ರ ಜೊತೆಗೆ ಈಗಾಗಲೇ ನಾವು 220 BMC ಮಾಡಿದೀವಿ. ಒಂದು BMCಗೆ ಸುಮಾರು 20 ಲಕ್ಷ ರೂಪಾಯಿ ನಾವೇ ಕೊಡ್ತಾ ಇದೀವಿ. KMF ನಮ್ಮ ಡೈರಿಯಿಂದಲೇ 20 ಲಕ್ಷ ರೂಪಾಯಿ BMC ಮಾಡಕ್ ಕೊಡ್ತೀವಿ. ಅದಕ್ಕೆ ಬೇಕಾಗುವಂಥ ಮೆಟೀರಿಯಲ್ಸ್ ಎಲ್ಲ ನಾವು ಫ್ರೀಯಾಗಿ ಕೊಡ್ತಾರೆ. ಅಷ್ಟು 22 ಲಕ್ಷ ಫ್ರೀ, ಗೊತ್ತಾಯ್ತೇನ್ರಿ? ಅದು ಕ್ಲೀನಾಗಿ ಹಾಲು ಅಳಿಸ್ಬೇಕು. ಮತ್ತೆ ಜಾಬ್ ಕಟ್ರ್ ಹೇಳಿದ್ವಿ, ಎಷ್ಟು ಜಾಬ್ ಕಟ್ರ್ ಕೊಟ್ಟರೆ ನಾವು 622 ಜಾಬ್ ಕಟ್ಟರ್ ಕೊಟ್ಟಿದ್ದೀವಿ. ಮತ್ತೆ ಅದೇ ರೀತಿ ಈಗ ಮತ್ತೆಷ್ಟು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ? 750 ಈ ವರ್ಷ ಮತ್ತೆ ಜಾಬ್ ಕಟ್ಟರ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಗೊತ್ತಾಯ್ತಾ? ನಮಗೂ ಡಿಪಾರ್ಟ್ಮೆಂಟಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ತಗೋತಾವ್ರಲ್ಲ, ಆ ಜಾಬ್ ಕಟ್ಟರ್ಗೂ ನಮಗೂ ಎಷ್ಟು ವ್ಯತ್ಯಾಸ ಐತಮ್ಮ? ಅವ್ರದ್ದು 27,000, ನಾವು 24,000ದಲ್ಲಿ ಖರೀದಿ ಮಾಡ್ತೇವೆ. ಒಂದು ಜಾಬ್ ಕಟ್ರೆ 3,000 ಕಮ್ಮಿ, ಅದನ್ನು 50%ಅಲ್ಲಿ ಕೊಡ್ತಾ ಇದ್ವಿ ನಾವು. ಗೊತ್ತಾಯ್ತಾ? ಅಲ್ಲಿಂದ ಬಂದರೆ ಜಾಬ್ ಕಟ್ಟರಿಂದ ಹಿಡಿದು ಮತ್ತೆ ನಮ್ಮ ಮೇವು, ನಮ್ಮ ಜೋಳ ಎಷ್ಟು ಖರೀದಿ ಮಾಡ್ತಾ ಇರೋದು ಒಟ್ಟು 1 ಕೋಟಿ ರೂಪಾಯಿ ಫ್ರೀಯಾಗಿ ನಮ್ಮ ರೈತರಿಗೆ ಜೋಳ ಕೊಟ್ಟಿದ್ದೀವಿ. ಯಾಕೆ ದನಕರುಗಳಿಗೆ ಇದಕ್ಕೆ ಅಂತೇಳಿ. ಮತ್ತದ್ರ ಜೊತೆಗೆ ಡಾಕ್ಟ್ರುಗಳು, ಸರ್ಕಾರಿ ಡಾಕ್ಟ್ರಿಗೆ ಸುಮಾರು ಎಷ್ಟು ವ್ಯಾನ್ ಕೊಟ್ಟಿದ್ದೀವಿ ನಾವು? 70 ವೆಹಿಕಲ್ ಕೊಟ್ಟು, ನಾವು ದುಡ್ಡು ಕೊಟ್ಟು ಎಲ್ಲ ಕಡೆ ಜಾನುವಾರುಗಳಿಗೆ 60 ಲಕ್ಷ ದುಡ್ಡು ಕೊಟ್ಟು ಮೆಡಿಸಿನ್ಸ್ ಎಲ್ಲ ಕೊಟ್ಟು ನಾವು ಇದು ಮಾಡ್ತಾ ಇದೀವಿ. ಸರ್ಕಾರಿ ಇದರಲ್ಲಿ ಇಲ್ಲ ಅಂತ ಹೇಳಿ ನಾವೇ ಸುಮಾರು 70-80 ವೆಹಿಕಲ್ ಕೊಟ್ಟು ಹಳ್ಳಿಹಳ್ಳಿಗೆ ಹೋಗಿ ಇದನ್ನ ರೈತರಿಗೆ, ಜಾನುವಾರುಗಳಿಗೆ ಇದನ್ನು ಕೊಡ್ಬೇಕು, ಕಾಲು ಬಾಯಿ ಜ್ವರಕ್ಕೆ ಕೊಡಬೇಕು ಅಂತ ಈಗಾಗಲೇ ತೀರ್ಮಾನ ಮಾಡಿ ಪ್ರತಿ ವರ್ಷ ಮಾಡಿಸ್ತಾ ಇದೀವಿ ನಾವು. ಅದನ್ನು ಉಪಯೋಗ ಪಡೀರಿ. ಮತ್ತು ಡಾಕ್ಟ್ರುಗಳು ಇರಲಿಲ್ಲ, ಈಗ 14 ಡಾಕ್ಟ್ರುಗಳಿಗೆ ಅಪಾಯಿಂಟ್ ಮಾಡಿದ್ದೀವಿ. ಎಲ್ಲ ಕಡೆ ಎಮರ್ಜೆನ್ಸಿ ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಸಕಲೇಶ್ಪುರ ಸಬ್ ಡಿವಿಷನ್ ಇರ್ಬೋದು, ಅದನ್ನು ನಾವು ಮಾಡಿಸುವಂಥ ಕೆಲಸ ನಾವು ಮಾಡ್ತೀವಿ. ಬಿಲ್ಡಿಂಗ್ ಗ್ರ್ಯಾಂಟ್ ಈಗಾಗಲೇ 46 ಲಕ್ಷ ಕೊಟ್ಟಿದ್ದೀವಿ ನಾವು. ಬಿಲ್ಡಿಂಗ್ ಗ್ರ್ಯಾಂಟ್ ಅಂತ ಹೇಳಿ 46 ಲಕ್ಷ ಕೊಟ್ಟಿದ್ದೀವಿ. ಬಾಕಿದೇನಾದ್ರು ಇದ್ದರೆ ಮಾಡೋಣ. ಮತ್ತು ಇನ್ನು ಬಾಕಿ ಏನಾದ್ರು ನಾನು ಈ ಸಾರಿ ಏನು ಹೇಳಿದ್ದೀನಿ ಅಂದರೆ, ಗೌರಿ ಹಬ್ಬಕ್ಕೆ ಈಗ ಯಾವುದೇ ಕಾರಣದಿಂದ ನಮ್ಮ ರೈತರಿಗೆ, ಹಾಲು ಉತ್ಪಾದಕರಿಗೆ ತೊಂದರೆ ಆಗಬಾರ್ದು ಅಂತ ಮೊನ್ನೆ ದಿವಸ 38 ಕೋಟಿ ಕೊಟ್ಟು ಅಷ್ಟು ರೈತರಿಗೆ ಪೇಮೆಂಟ್ ಹೋಗಲೇಬೇಕು. ಯಾವುದೇ ಕಾರಣದಿಂದ ಒಂದು ವರ್ಷಕ್ಕೆ ಒಂದ್ಸಾರಿ ಅವರು ಗೌರಿ ಹಬ್ಬ ಮಾಡುವಾಗ ಹೆಣ್ಮಕ್ಳಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ 38 ಕೋಟಿ ಹಣ ಕೊಡಿಸಿದ್ದೀನಿ. ನಮ್ದೀಗ ಸುಮಾರು 150 ಕೋಟಿ ರೂಪಾಯಿಂದು ಸ್ಟಾಕ್ ಇದೆ. 150 ಕೋಟಿ ರೂಪಾಯಿಂದು ನಮ್ಮ ಪದಾರ್ಥ ಇವತ್ತು KMF ತರ್ ಮಾರಿಲ್ಲ. ಪೌಡ್ರು ಬೆಣ್ಣೆ ಸುಮಾರು 3800 SMP powder ಇದೆ. ಸುಮಾರು 1000 ಟನ್ನು ಬೆಣ್ಣೆ ಇದೆ. 1 kg powder ಮಾರೋದಕ್ಕೆ ಬೆಂಗಳೂರು KMFನವರು 12 ರೂಪಾಯಿ ತಗೋತಾರೆ. ನಮಗೆ 1 kg powder ಮಾರೋಕೆ ಗೊತ್ತಾ 12 ರೂಪಾಯಿ. ವರ್ಷಕ್ಕೆ 3800 ಟನ್ನು ಅನ್ನೋದ್ರೆ ಎಷ್ಟಾಯ್ತು ಅಲ್ಲಿಗೆ? ಪೌಡ್ರು ಮಾರೋಕೆ 1 kgಗೆ 12 ರೂಪಾಯಿ ಅಂತೆ. ಮತ್ತು ಅದೇ ರೀತಿ 1 kg ಬೆಣ್ಣೆ ಮಾರೋಕ್ಕೆ 6% ಅಂದ್ರೆ ಎಷ್ಟಾಯಿತು? 1 kg ತುಪ್ಪ ಮಾರೋಕ್ಕೆ 31 ರೂಪಾಯಿ ತಗೋತಾರೆ. ಇವತ್ತು ಹಾಸನ ಹಾಲು ಒಕ್ಕೂಟ ರಾಜ್ಯದಲ್ಲಿ 2ನೇ ಸ್ಥಾನದಲ್ಲಿದೆ. ಮುಂದಿನ ವರ್ಷಕ್ಕೆ ಇನ್ನ ಒಂದು 2 ವರ್ಷದಲ್ಲಿ ರಾಜ್ಯದಲ್ಲಿ ಮೊದಲನೇ ಸ್ಥಾನಕ್ಕೆ ಹಾಸನ ಹಾಲು ಒಕ್ಕೂಟ ಹೋಗುತ್ತೆ. ಗೊತ್ತಾಯ್ತಾ? ಇವತ್ತು ಸುಮಾರು ನಮ್ಮ ರೈತರು ಹೇಳಿದರು, ನಮ್ಮ ಸೊಸೈಟಿ ಯಾರೋ ಮಹಿಳಾ ಅಧ್ಯಕ್ಷರು ಹೇಳಿದರು ಲೋ SNF ಬರ್ತೈತೆ ಅಂತ. ನಾನು ನಿನ್ನೆ ಮೀಟಿಂಗ್ ಮಾಡಿದ್ದೀನಿ. ಮೀಟಿಂಗ್ ಮಾಡಿ ಸೂಪರ್ವೈಸರ್ಗಳಿಗೆ ಪ್ರತಿ ತಿಂಗಳ ಮೀಟಿಂಗಲ್ಲಿ ಇರಬೇಕು ನೀವು. ಯಾವುದು ಸೊಸೈಟಿನಲ್ಲಿ ಲೋ SNF ಬರುತ್ತೆ ಆ ಸೊಸೈಟಿಗೆ ದಿನ ನೀವು ಹೋಗ್ಬೇಕು. ಸೊಸೈಟಿ ಬುಕ್ಕಿಟ್ಟು ಅಧ್ಯಕ್ಷರಿಗೂ ನೋಟಿಸ್ ಕೊಡಬೇಕು, ಕಾರ್ಯದರ್ಶಿಗೂ ಕೊಡಬೇಕು. ನೀರಲ್ಲಿ ಹಾಕ್ಸಿದ್ರೆ ನಾನು ಏನು ಮಾಡಲಿ? ಒಂಚೂರು ಹೆಚ್ಚು ಕಮ್ಮಿ ಏನಾದ್ರು ಇದ್ದಿದ್ರೆ ತಗೊಳ್ಳೋಣ. ಇವು ನೀರಲ್ಲಿ ಹಾಕೋದು, ಹಾಲು ಸಕ್ಕರೆ ಹಾಕೋದು, SNP ಬರಲಿ ಅಂತೇಳಿ ಮಾಡಿ ನಾನು ಏನು ಮಾಡಲಪ್ಪ? ಇದು ಹೊರಗಡೆಗೆ ಹೋಗುತ್ತೆ. ಇದು ಸುಮಾರು 4 ಲಕ್ಷ, 4.5 ಲಕ್ಷ ನಮ್ಮ UHT ಹಾಲು ಅದು ಮಿಲ್ಟ್ರಿಗೆ ಹೋಗೋದು. ಮಿಲ್ಟ್ರಿಗೆ ಹೋಗುತ್ತಲ್ಲ, ಅದು ವಾಪಸ್ ಕಳಿಸ್ತಾರೆ. ರಿಜೆಕ್ಟ್ ಮಾಡಿ ಕಳಿಸಿದ್ರೆ ಏನು ಮಾಡಬೇಕು? ಅದು ಪೂರ್ತಿ ಸರ್ಟಿಫೈ ಮಾಡಿ ಅದನ್ನು ನಾವೀಗ ಚೈನಾ ಬಾರ್ಡ್ರಿಗೆ ಹೋಗ್ತಾ ಇದೆ, ಅರುಣಾಚಲ ಬಾರ್ಡ್ರಿಗೆ ಹೋಗ್ತಾ ಇದೆ. ಇವತ್ತು ಲಾರಿ ಬಿಟ್ಟರೆ ಅಲ್ಲಿ ತಲುಪೋದಕ್ಕೆ ಬಾರ್ಡ್ರಿಗೆ 15-20 ದಿನ ಬೇಕಾಗುತ್ತೆ. ಮತ್ತು ಅದನ್ನು ಅವರು ಹೆಲಿಕಾಪ್ಟ್ರಲ್ಲಿ ಎಲ್ಲೆಲ್ಲಿ ಗುಡ್ಡದಲ್ಲಿ ಅವರಲ್ಲ ಅಲ್ಲೆಲ್ಲ ಕಾಯ್ತಾವ್ರಲ್ಲ, ಅವ್ರಿಗೆ ಈ ಪ್ಯಾಕೆಟ್ ಎಸಿತಾರೆ. ಇದು 6 ತಿಂಗಳವರೆಗೆ ಇಟ್ಕೋಬೋದು ಈ ಹಾಲನ್ನು. ಆ ಥರ ಕಳಿಸ್ತಾ ಇದ್ದೀವಿ. ಹೈದರಾಬಾದ್ಗೆ ಸುಮಾರು 2.5 ಲಕ್ಷ ಲೀಟ್ರ್ ಹಾಲು ಹೈದರಾಬಾದಲ್ಲಿ ಮಾರಾಟ ಮಾಡ್ತಾ ಇದ್ದೀನಿ. ಅದರಿಂದ ಇವತ್ತು ನಾನು ಹೇಳೋ ರೈತರು ಇಷ್ಟೇ, ನಾನು ಮನವಿ ಮಾಡೋದಿಷ್ಟೇ, ನಂದೇನಿಲ್ಲ, ನಿಮ್ಮ ಡೈರಿ ಉಳಿಸ್ಕೋಬೇಕು ನೀವು, ಇಲ್ಲ ನನ್ನ ಮೇಲೇನು ದೂರಕ್ಕೆ ಹೋಗಬೇಡಿ. ನಾನು ಹೇಳೋದು ಸೆಕ್ರೆಟ್ರಿಗಳಿಗೆ, ಅಧ್ಯಕ್ಷರಿಗೆ, ಆಡಳಿತ ಮಂಡಳಿ ಮನವಿ ಮಾಡೋದಿಷ್ಟೇ, ನೀರು ಹಾಲು ಹಾಕೋದು ಕಮ್ಮಿ ಮಾಡಿ. ಏನು ಮಾಡ್ತೀರಿ ನೀರು ಹಾಕಿ ನಾವು? ಅದಕ್ಕೋಸ್ಕರ ಸೂಪರ್ವೈಸರ್ಗಳಿಗೆ ಹೇಳಿದ್ದೀನಿ, ಅದು ಹೆಂಗೆ ಡೈರಿ ಕಡೆಯಿಂದ ತಪ್ಪು ಅಥವಾ ನಮ್ಮ ಸೊಸೈಟಿ ಕಡೆಯಿಂದ ತಪ್ಪು ಅದೆಲ್ಲ ನನಗೆ ಗೊತ್ತಿಲ್ಲ. ನೀವು ಕೂತ್ಕೊಂಡು ಪೂರ್ತಿ ಎಕ್ಸ್ಟೆನ್ಷನ್ ಆಫೀಸರ್ ಹೇಳಿದ್ದೀನಿ, ಅದೊಂದು ಮೆಗಾ ಡೈರಿನ ಇನ್ನೊಂದು 3 ತಿಂಗಳೊಳಗೆ ಇಡೀ ರಾಜ್ಯದಲ್ಲಿ ಮೊದಲನೇ ಸ್ಥಾನದಲ್ಲಿರುವಂಥ ಒಂದು ಮೆಗಾ ಡೈರಿನ ನಾವು ಕೊಡ್ತೀವಿ ಈ ಜಿಲ್ಲೆ ಜನತೆಗೆ.
ಇವತ್ತು ಪೌಡ್ರ್ ಪ್ಲ್ಯಾಂಟು ಎಲ್ಲ ಮಾಡ್ತೀನಿ. ಮತ್ತಲ್ಲಿ ಸುಮಾರು 20 ಎಕರೆ ಜಾಗದಲ್ಲಿ ಹೈಟೆಕ್ ಇನ್ನೊಂದು ಪೆಟ್ರೋಲ್ ಬಂಕ್ ಇರ್ಬೋದು, ಅದಕ್ಕೆ ಬೇಕಾಗುವಂಥ ಎಲ್ಲ ಗ್ಯಾಸ್ ಎಲ್ಲ ಕಂಪ್ಲೀಟ್ ಏನೇನು ಬೇಕೋ ರೈತರಿಗೆ ಎಲ್ಲ ಥರ ಅನುಕೂಲ ಆಗುವಂಥದ್ದು ಒಂದು ಇದನ್ನೇ ಮಾಡಿಸ್ಬೇಕು ಅಂತ ಈಗ ತೀರ್ಮಾನ ಮಾಡಿದ್ದೀನಿ ಅದನ್ನು. ಮತ್ತೀಗ ಮೆಗಾ ಡೈರಿ 611 ಕೋಟಿ ಆಗುತ್ತೆ. 66 ಎಕರೆ ಪ್ರದೇಶದಲ್ಲಿ ಮಾಡಿರೋದು ನಾನು ಇವತ್ತು ಇಡೀ ಇವತ್ತು ಇದಕ್ಕಿಂತ 4 ಪಟ್ಟು ದೊಡ್ಡದಿದೆ. ಮೊನ್ನೆ ಇಲ್ಲೊಂದು ಗೋಡನ್ ಮಾಡಿದೀವಿ. ಎಷ್ಟಪ್ಪ ಖರ್ಚು ಮಾಡಿದ್ವಿ ಗೋಡನ್ಗೆ? 45 ಕೋಟಿ ಖರ್ಚು ಮಾಡಿ ಗೋಡನ್ ಮಾಡಿದೀವಿ. 60 ಲಕ್ಷ ಲೀಟರ್ ಹಾಲನ್ನ ಸ್ಟಾಕ್ ಮಾಡಿಡ್ಬೋದು ಆ ಗೋಡನ್ನಲ್ಲಿ. ಅದರಿಂದ ದಯಮಾಡಿ ನೀವು ಅರ್ಥ ಮಾಡ್ಕೋಬೇಕು, ಎಲ್ಲಿವರೆಗೆ ನೀವು ಎಚ್ಚೆತ್ತುಗಳಲ್ಲ, ನಿಮ್ಮ ಸೊಸೈಟಿ ಉಳಿಸಿ. ಮಹಾರಾಷ್ಟ್ರಕ್ಕೆ ಹೋಗಿ ನೋಡಿ ಶರದ್ ಪವಾರ್ ಹೆಂಗ್ ಮಾಡಿದ್ದಾರೆ ಅಂತ ನೋಡ್ಬೇಕು. ನೀವು ಕಳಿಸ್ಕೊಡ್ತೀನಿ. ಈಗ ಹೆಂಗಸರು ಕಳಿಸೋದೆಲ್ಲ, ಗಂಡಸ್ರು ಒಂದೊಂದು ಗಂಡಸ್ರು ಎಲ್ಲೆಲ್ಲಿ ಶರದ್ ಪವಾರ್ ಮಾಡಿರೋದು, ಇದು ಮಾಡಿರೋದು, ಕೆಲವು ಕಡೆ ಮಹಾರಾಷ್ಟ್ರ ಅಂತ ಕಡೆಗೆ ಒಂದು ಪ್ರವಾಸ ಇಡಬೇಕು. ವರ್ಷದಲ್ಲಿ ಒಂದು 300 ಜನ ಮಾಡಿ ಕಳಿಸಿ. ಯಾರ್ಯಾರೋ ಏನೇನೋ ಆಯ್ತವೆ, ಓಲಿ ನಮ್ಮ ರೈತರು ತಿನ್ಕೊಳ್ಳಿ. ನಾನು ಹೇಳೋದು ಮ್ಯಾಟ್ ಎಷ್ಟು ಬೇಕೋ ಮ್ಯಾಟ್ ಕೊಡಿಸ್ತೀನಿ, ಯಾರು ಗಾಬರಿ ಆಗ್ಬೇಕಾಗಿಲ್ಲ. 1,05,000 ಜನ ಹಾಕ್ಯವ್ರಿ. ಒಬ್ಬರು 5 ಬೇಕು ಅಂತಾರೆ, 3 ಬೇಕು ಅಂತಾರೆ. ಒಂದ್ ಕಡೆ ಚಂದ್ರಪಟ್ಟಣ ಬಾಲಣ್ಣನ ಬೇರೆ ಹೊಡ್ತಾ 300 ಸೊಸೈಟಿ ಅವು. ಅದರಿಂದ ತಾವು ಅರ್ಥ ಮಾಡ್ಕೊಳ್ಳಿ, ನಮ್ದೇನಿಲ್ಲ ಇವತ್ತು ನಿಮ್ಮದು ಡೈರಿ, ನೀವು ಡೈರಿ ಉಳಿಸ್ಕೊಳ್ಳಿ ಅಷ್ಟೇ ನಾನು ಕೇಳೋದು. ನಿಮ್ಮ ಡೈರಿನ ನೀರು ಹಾಕಬೇಡಿ. ಆಯ್ತು, ಒಂಚೂರು ಹೆಚ್ಚು ಕಮ್ಮಿ ಏನೂ ಮಾಡೋಕ್ಕಾಗಲ್ಲ. ಅದನ್ನು ಸೂಪರ್ವೈಸರ್ಗಳಿಗೆ ಖಡಾಖಂಡಿತವಾಗಿ ಹೇಳ್ತೀನಿ, ಯಾವುದೇ ಕಾರಣದಿಂದ ಸೂಪರ್ವೈಸರ್ಗಳಿದೇನಾದ್ರು ಸರಿಯಾಗಿ ಸರಿಪಡಿಸ್ತು ಹೋದ್ರೆ 15 ದಿನಕ್ಕೆ ಒಂದ್ಸಾರಿ ಚಿಲ್ಲಿಂಗ್ ಸೆಂಟ್ರಲ್ ಮೀಟಿಂಗ್ ಆಗ್ಬೇಕು. ಒಂದು ತಿಂಗಳಿಗೆ ಒಂದ್ಸಾರಿ MDನ ಆಲ್ the chilling ಸೆಂಟ್ರಿಗೆ ಹೋಗ್ಬೇಕು. ಏನು ನಡೀತಾ ಇದೆ, ಲೋಪದೋಷಗಳು ಸೊಸೈಟಿ ಕಡೆಯಿಂದ ನಡೆಯುತ್ತೋ ನಮ್ಮ ಡೈರಿ ಸೈಡಿಂದ ನಡೆಯುತ್ತೋ ಅದನ್ನು ಪತ್ತೆ ಹಚ್ಚಬೇಕು. ಮುಂದಿನ ದಿನದಲ್ಲಿ ಈ ಡೈರಿ ರಾಜ್ಯದಲ್ಲಿ ಗುಜರಾತ್ ಮಟ್ಟಕ್ಕೆ ಹೋಗುವ ಒಂದು ಮಟ್ಟಕ್ಕೆ ತಗೊಂಡು ಹೋಗ್ತೀವಿ. ನಮ್ಮ ಉದ್ದೇಶ ಇರೋದು ಈಗ ಬರೀ 14 ಲಕ್ಷ ಲೀಟರ್ ಹಾಲು. ಮುಂಚೆ ನಾನು ಬಂದಾಗ 20,000 15,000 ಲೀಟರ್ ಬರ್ತಾ ಇತ್ತು. ಇವತ್ತು 14 ಲಕ್ಷ ಲೀಟರ್ ಹಾಲನ್ನು ನಾವು ಪ್ರತಿನಿತ್ಯ ಮ್ಯಾನೇಜ್ ಮಾಡ್ತಾ ಇದ್ದೀವಿ. ಇದನ್ನ ಕನಿಷ್ಠ 25 ಲಕ್ಷ ಲೀಟರ್ ತಗೊಂಡು ಹೋಗ್ಬೇಕು ಅನ್ನೋದಿದೆ ನಮ್ಮಲ್ಲಿ. 25 ಲಕ್ಷ ಲೀಟರ್ಗೆ ಇವತ್ತು ಹಾಲು ಬಂದರೂ ಶೇಖರಣೆ ಮಾಡುವಂತ ಕೆಲಸ ನಾವು ಮಾಡಿದ್ದೀವಿ. ಆ ರೀತಿ ಇವತ್ತು ರೈತರಿಗೆ ಇದು ಏನು ಹೆಚ್ಚಿನ ಬೆಲೆ ಏನು ಕೊಡಬೇಕೋ ಕೊಡ್ತೀವಿ. ಈಗ ನಮ್ದೇನಾಗಿದೆ ರೇಟ್ ಹೇಳಿದೀವಿ. ಈಗ ಅವರು ಎಲ್ಲ ಕಡೆ ಈಗ ಇದು ಮಾಡ್ತಾ ಇದ್ದಾರೆ. ನಾವು ಈಗ ಏನಾಗಿದೆ ಅಂತ ಅಂದ್ರೆ ಇಲ್ಲಿವರೆಗೆ 34 35 ಕೊಟ್ಟೆ ನಾನು, ಹೈಯೆಸ್ಟ್ ರೇಟ್ ಕೊಟ್ಟೆ. ನಾವು ಬಂದಾಗ ಹೋದ ವರ್ಷ ಎಷ್ಟು ಲಾಭ ಕೊಟ್ಟವಪ್ಪ ರೈತರಿಗೆ ವಾಪಸ್ಸು? ಲೀಟ್ರಿಗೆ 2 ರೂಪಾಯಿ ಕೊಟ್ಟಿದ್ದೀನಿ ನಾನು, ನೋಡಿ ನೀವೆಲ್ಲ. ಈ ಸಾರಿ ನಾವು ಮತ್ತೊಂದು 3 ತಿಂಗಳು ನೋಡೋಣ ಅಂತ ಮಾಡ್ತಾ ಇದ್ವಿ. 1 ರೂಪಾಯಿನಾದ್ರು ಇಳಿಸ್ತಾ ಹೋದ್ರೆ ನಮಗೂ ನಷ್ಟ ಆಯ್ತು. ಇವತ್ತು ನಮ್ಮಲ್ಲಿ ಏನಾಗಿದೆ, SMP 260 ರೂಪಾಯಿ ಮಾರಿ ಅಂದರೆ ಇವತ್ತು 200 ರೂಪಾಯಿಗಾಗಿದೆ. 120 ಒಂದು KGಗೆ ನಮ್ಗೆ ಹೋಗ್ತಾ ಇದೆ. 1 kg SMP ಮಾಡಿದರೆ 120 ರೂಪಾಯಿ ಲಾಸು ನಮಗೆ. ಎಷ್ಟಪ್ಪ ಒಂದು ಲೀಟ್ರಿಗೆ ಎಷ್ಟು ಲಾಸ್ ಆಗುತ್ತೆ? 6 ರೂಪಾಯಿನ 7 ರೂಪಾಯಿ ಆಗುತ್ತೆ. ಒಂದು ಲೀಟ್ರು ಹಾಲಿಗೆ 7 ರೂಪಾಯಿ ಲಾಸ್ ಆಗ್ತಾ ಇದೆ. ಇಲ್ಲಿ ತರಲಿ ನಾನು ಮಾರೋದು 1,80,000 ಲೀಟ್ರ್ ಹಾಲು. ಇನ್ನು ಬಾಕಿದು ಮಿಲ್ಟ್ರಿ ಕಳಿಸೋದು ಒಂದು 4 ಲಕ್ಷ ಇಟ್ಕೊಳ್ಳಿ, ಇನ್ನು ಹೈದರಾಬಾದಿಗೆ ಕಳಿಸೋದು 2 ಲಕ್ಷ, ಅಲ್ಲಿ ಇಲ್ಲೇ ಸೇರಿ 8 ಲಕ್ಷ 9 ಲಕ್ಷ. ಈ ಹಾಲನ್ನ ನಾನು ಏನು ಮಾಡಲಿ? SMP ಪೌಡ್ರಿಗೆ ಕಳಿಸ್ಬೇಕು. ನಾನು ರೈತರನ್ನ ಮನವಿ ಮಾಡೋದಿಷ್ಟೇ, ಬಂದ ಜಾಸ್ತಿ ಮಾಡ್ತೀನಿ, ಇದ್ದಿದ್ದ ನಾವು ಅಡ್ಜಸ್ಟ್ ಮಾಡಬೇಕಾದ್ರೆ. 34 ರೂಪಾಯಿ ಅವ್ರಿಗೆ ಕೊಟ್ಟಿದ್ದೀನಿ ನಾನು. ಎಷ್ಟು ಕೊಟ್ಟಿರೋದು? 34, 36, 4.5 ಕೊಟ್ಟಿದ್ದೀನಿ ನಾನು. ಇವತ್ತು ನಾವಿವತ್ತು ಎಷ್ಟು 3.17 ಕೊಡ್ತಾ ಇದ್ದೀವಿ. ಆ ಸೊಸೈಟಿಯವ್ರು ಕೊಡ್ತಾ ಇರೋದು 31 ರೂಪಾಯಿ ಕೊಡ್ತಾವ್ರೆ. ಗೊತ್ತಾಯ್ತೇನಮ್ಮ? 33 ರೂಪಾಯಿ 17 ಪೈಸೆ ಬರ್ತಾಯಿತ್ತು. ಈಗ ಇನ್ನೊಂದು ಸೊಸೈಟಿಯ ಕಾರ್ಯದರ್ಶಿಗಳು ಪಾಪ ಕೆಲಸ ಮಾಡಬೇಕು. ಈಗಿನ ಇದರಲ್ಲಿ ಎಲ್ರಿ ಸಾಕಾಗತ್ತೆ? ನಾನು ಹೇಳೋದು ಸೊಸೈಟಿ ಸೆಕ್ರೆಟ್ರಿಗಳಿಗೆ ದಯಮಾಡಿ ಸೌಜನ್ಯ ಈ ಕಡೆ ಬಾ, ನೀವು MD ಕೂತ್ಕೊಂಡು ರೂಪೇಶು ಆ ಸೊಸೈಟಿ ಸೆಕ್ರೆಟ್ರಿಗೆ ಕನಿಷ್ಠ ಒಂದು ಹಾಲಿಗೆ ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವರಿಗೆ ನೋಡಿ, ಏನು ನಾನು ಕನಿಷ್ಠ 200 ಲೀಟ್ರ್ ಮೇಲೆ ಹಾಲು ಕೊಟ್ಟರೆ ಅವ್ರಿಗೊಂದು ಲೀಟ್ರ್ ಸೆಕ್ರೆಟ್ರಿಯವ್ರಿಗೆ 5 ಪೈಸೆ ಕೊಡಿಸ್ತೀನಿ. ಇಲ್ಲ 200 ಒಳಗೆ ಅದು ಅಕೌಂಟ್ಗೆ ನಿಮ್ಮ ಅಲ್ಲೇ ಅದನ್ನು ಬರಂಗೆ ಮಾಡ್ತೀನಿ. ಏನೇ ಸಂಬಳದ ಜೊತೆಗೆ 5 ಪೈಸೆ ಬರಂಗೆ ಮಾಡ್ತೀನಿ. ನೀವು 200 ಲೀಟ್ರ್ ಒಳಗೆ ಬಂದರೆ ಕೊಡಲ್ಲ ಅಷ್ಟೇ. ಏನಪ್ಪ ಮಾಡ್ಬೋದೇನೆ? ಆ ಕೆಲಸ ಮಾಡೋದಕ್ಕೆ ಪ್ರಾಮಾಣಿಕ ನಾನು ಪ್ರಯತ್ನ ಪಡ್ತೀನಿ. ಆಮೇಲೆ ಕ್ವಾಲಿಟಿ ಹಾಲು ಇರಬೇಕು. ಕ್ವಾಲಿಟಿ ಹಾಲು ಯಾರು ಮಾಡ್ತಾರೆ ಅವ್ರಿಗೂ ನಾವು ಇದು ಮಾಡ್ತೀವಿ. ಅದನ್ನು ಮಹಿಳಾ ಸಂಘಕ್ಕೂ ಕ್ವಾಲಿಟಿ ಹಾಲು ಮಾಡೋರ್ಗೂ ಸಪ್ರೇಟಾಗಿ ಅವ್ರಿಗೆ ಬಹುಮಾನನೂ ಕೊಡೋಣ, ಸರ್ಟಿಫಿಕೇಟು ಕೊಡೋಣ. ಇಷ್ಟು ಹೇಳಿ ಇವತ್ತು ಎಲ್ಲ ನಮ್ಮ ಪತ್ರಿಕಾ ಸ್ನೇಹಿತರು ಬಂದಿದ್ದಾರೆ. ವೇದಿಕೆಯಲ್ಲಿರುವ ನಮ್ಮ ಎಲ್ಲ ಗೌರವಾನ್ವಿತ ನಿರ್ದೇಶಕರಿಗೆ, ಸಂಘದ ಅಧ್ಯಕ್ಷರಿಗೆ, ಕಾರ್ಯದರ್ಶಿಗಳಿಗೆ, ಹೆಣ್ಮಕ್ಳು ಕಾರ್ಯದರ್ಶಿ ಅಧ್ಯಕ್ಷಗಳಿಗೆ, ಡೈರಿಯ ಎಲ್ಲ ನೌಕರರಿಗೂ ಶುಭಾಶಯ.